ಮಹರ್ಷಿ ಪತಂಜಲಿಯವರಿಗೆ ಪ್ರಣಾಮ ಮಾಡಿ ವಿಡಿಯೋ ಶುರು ಮಾಡೋಣ. ಓಂ ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ನಮಸ್ತೆ ಆತ್ಮೀಯರೇ, ಇವತ್ತು ನಾನು ನಿಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಹೋಗ್ತಿರೋವಂಥ ವಿಚಾರ ಬಂದುಬಿಟ್ಟು ನೌಳಿ ಕ್ರಿಯೆ. ಹೊಟ್ಟೆಯ ಮಾಂಸಖಂಡಗಳ ಸಹಾಯದಿಂದ ಮಾಡುವ ಕ್ರಿಯೆಯಾಗಿದೆ. ಇದು ಮುಖ್ಯವಾಗಿ ಹೊಟ್ಟೆಯನ್ನು ಶುದ್ಧೀಕರಿಸಿ ಬಲಪಡಿಸುತ್ತದೆ. ಸ್ನೇಹಿತರೆ, ಇದರ ಪ್ರಯೋಜನಗಳು ಹೀಗಿವೆ. ಗ್ಯಾಸ್ಟ್ರಿಕ್ ಸಮಸ್ಯೆ ಕಡಿಮೆ ಮಾಡುತ್ತದೆ, ವೇಟ್ ಲಾಸ್ ಮಾಡಿಕೊಳ್ಳಬಹುದು, ಮುಖ್ಯವಾಗಿ ಜೀರ್ಣಕ್ರಿಯೆ ಶಕ್ತಿ ಜಾಸ್ತಿ ಆಗುತ್ತದೆ, ಹಾಗೆ ಮಲಬದ್ಧತೆ ಕೂಡ ಕಡಿಮೆ ಆಗುತ್ತದೆ. ಇದನ್ನು ಮಾಡುವುದರಿಂದ ಕಿಡ್ನಿ ಸ್ಟೋನ್ ಆಗುವುದಿಲ್ಲ. ಹೀಗೆ ನೂರಾರು ಪ್ರಯೋಜನಗಳಿವೆ. ಇಷ್ಟೆಲ್ಲ ಪ್ರಯೋಜನಗಳು ಇರುವ ನೌಳಿ ಕ್ರಿಯೆ ನೀವು ಕೂಡ ಮಾಡಬಹುದು. ಇದಕ್ಕೆ ಸೂಕ್ತ ಗುರುಗಳ ಸಲಹೆ ಮತ್ತು ಮಾರ್ಗದರ್ಶನ ಅಗತ್ಯ. ಈ ಯೋಗ ಕ್ರಿಯೆಯ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿ ತಿಳಿದುಕೊಳ್ಳಬೇಕೆನಿಸಿದ್ದಲ್ಲಿ ನನ್ನನ್ನು ಸಂಪರ್ಕಿಸಿ. ನನ್ನ ನಂಬರ್ ಎಂಟು ಎಂಟು ಆರು ಒಂದು ಸೊನ್ನೆ ಮೂರು ಏಳು ಒಂಬತ್ತು ಒಂಬತ್ತು ಏಳು. ಧನ್ಯವಾದಗಳು.